ಕೇಂದ್ರದ ಬಿಜೆಪಿ ಸರ್ಕಾರ ಜಾರಿ ನಿರ್ದೇಶನಾಲಯ ಸೇರಿದಂತೆ ಸಂವಿಧಾನಾತ್ಮಕ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಕಾಂಗ್ರೆಸ್ ನಾಯಕರ ವಿರುದ್ಧ ಸುಳ್ಳು ಪ್ರಕರಣಗಳನ್ನು ದಾಖಲಿಸುತ್ತಿದೆ ಎಂದು ಆರೋಪಿಸಿ ರಾಯಚೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯು ಇಂದು ಜಿಲ್ಲಾ ಬಿಜೆಪಿ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಭಾರೀ ಪ್ರತಿಭಟನೆ ನಡೆಸಿತು.
ಇಡಿಯನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ನ್ಯಾಯಾಲಯದಿಂದ ಛೀಮಾರಿ ಹಾಕಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ನ್ಯಾಯಾಲಯದಿಂದ ಛೀಮಾರಿ ಹಾಕಿಸಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ಹೋರಾಟ ಬೇಕೇ ಬೇಕು, ಬೇಕೇ ಬೇಕು.
ಬಿಜೆಪಿ ಸರ್ಕಾರಕ್ಕೆ.
ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಯಾವುದೇ ಎಫ್ಐಆರ್ ಇಲ್ಲದೆ ಚಾರ್ಜ್ ಶೀಟ್ ಸಲ್ಲಿಸಿದ್ದನ್ನು ನ್ಯಾಯಾಲಯ ತಿರಸ್ಕರಿಸಿ ಇಡಿ ಅಧಿಕಾರಿಗಳಿಗೆ ಛೀಮಾರಿ ಹಾಕಿರುವುದು ಕೇಂದ್ರ ಸರ್ಕಾರದ ಅಧಿಕಾರ ದುರ್ಬಳಕೆಯ ಸ್ಪಷ್ಟ ಉದಾಹರಣೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
Down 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 down. ಸುಳ್ಳು ಆರೋಪಗಳನ್ನು ಹೊರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಸುಳ್ಳು ಸರ್- ಸುಳ್ಳು ಆರೋಪಗಳನ್ನು ಹೊರಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕ- ಧಿಕ್ಕಾರ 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 ಧಿಕ್ಕಾರ. Down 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 down. ಆರೋಪಿ ಮಾಡುತ್ತಿರುವ ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ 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 ಧಿಕ್ಕಾರ. Down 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 down. ಧಿಕ್ಕಾರ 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 ಧಿಕ್ಕಾರ. Down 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 down.
B J P, B J P,
ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಪಾಟೀಲ್ ಇಟಗಿ, ಕಳೆದ ಹನ್ನೊಂದು ವರ್ಷಗಳಿಂದ ಬಿಜೆಪಿ ಸರ್ಕಾರ ಇಡಿ, ಸಿಬಿಐ, ಆದಾಯ ತೆರಿಗೆ ಇಲಾಖೆ ಸೇರಿದಂತೆ ಸಂಸ್ಥೆಗಳನ್ನು ಬಳಸಿಕೊಂಡು ವಿರೋಧ ಪಕ್ಷದ ನಾಯಕರಿಗೆ ತೊಂದರೆ ಕೊಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ವಿರುದ್ಧ ರಾಜಕೀಯ ದ್ವೇಷದಿಂದಲೇ ಪ್ರಕರಣಗಳನ್ನು ರೂಪಿಸಲಾಗಿದೆ ಎಂದು ದೂರಿದರು.
ನಮ್ಮ ಅಧಿನಾಯಕಿಯಾದಂಥ ಸೋನಿಯಾ ಗಾಂಧಿ ಅವರು ಹಾಗೂ ರಾಹುಲ್ ಗಾಂಧಿ ಅವರ ಮೇಲೆ ಮತ್ತು ಇನ್ನ ಇತರ ಮೇಲೆ ಸುಳ್ಳು ಕೇಸ ಕೇಸುಗಳನ್ನ ದಾಖಲಿಸಿ ದಾಖಲೆ ಮಾಡಿ ಮಾಡಿರ್ತಕ್ಕಂಥದ್ದು ಒಂದನೇದು. ಎರಡನೇದು, ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ತೆಗೆದು ಈ ಮನ್ರೇಗಾಕ್ಕೆ ರಾಮ್ ಜಿ ರಾಮ್ಜಿ ಅಂತ ಹೆಸರು ಇಡ್ತಕ್ಕಂಥದ್ದು ಕೆಲಸ. ಇವೆರಡೂ ಏನಪ್ಪಾ ಅಂದ್ರ ಜನ ವಿರೋಧಿ ಕೆಲಸಗಳನ್ನ ಇವತ್ತ ಬಿಜೆಪಿ ಪಕ್ಷದವರು ಮಾಡ್ತಾ ಇದ್ದಾರೆ. ಇವತ್ತು ಅನೇಕ ಸುಳ್ಳು ಕೇಸುಗಳನ್ನ ದಾಖಲಿಸಿ ನಮ್ಮ ಎಲ್ಲಾ ಪ್ರಮುಖ ನಾಯಕರು, ನೀವು ಬಹುಶಃ ನೋಡಿರ್ಬೋದು, ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಎಲ್ಲಾ ಹಿರಿಯ ನಾಯಕರನ್ನ ಇಡಿ, ಸಿ ಬಿ I ಮತ್ತು ಅವರೆಲ್ಲ ಆಟೋನಮಸ್ ಬಾಡಿಗಳಿಂದ I T, E D ರೇಡ್ಗಳನ್ನು ಮಾಡಿ ಅವರು ತಮ್ಮ ಪಕ್ಷಕ್ಕೆ ಸೆಳೆದುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾರು ಅವ್ರ ಪಕ್ಷಕ್ಕೆ ಒಳಗಾಗೋದಿಲ್ಲ ಅವ್ರನ್ನ ಅವ್ರ ಮೇಲೆ ಕೇಸ್, ಸುಳ್ಳು ಕೇಸ್ ದಾಖಲೆ ಮಾಡ್ತಕ್ಕಂಥದ್ದು ಕೂಡ ತಾವೆಲ್ಲ ಪತ್ರಿಕೆಗಳ ಮುಖಾಂತರವನ್ನು ನೋಡಿದ್ದೀರಿ. ಇದು ಏನಪ್ಪಾ ಅಂದ್ರ ಸುಮಾರು ಈ ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದು ಏನಪ್ಪಾ ಅಂದ್ರೆ ಕೇವಲ ರಾಜಕೀಯ ಮಾಡ ಮಾಡಕ್ಕೋಸ್ಕರ ಅಲ್ಲ, ಇದು ಸ್ವಾ ದೇಶದ ಸ್ವಾತಂತ್ರ್ಯವನ್ನು ಕೊಡ್ಸ ಕೊಡೋಕ್ಕೋಸ್ಕರ ಈ ಕಾಂಗ್ರೆಸ್ ಪಕ್ಷವನ್ನ ಹುಟ್ಟಿ ಬೆಳೆದದ್ದು. ಅಂದಿನಿಂದ ಇಂದಿನವರೆಗೆ ಇವತ್ತ ನಮ್ಮ ದೇಶದ ಜನರ ಹಿತ ಕಾಪಾಡುವಲ್ಲಿ ಅತ್ಯಂತ ಪ್ರಭಾವ ಪಕ್ಷ ಆದರೆ ಅದು ಕಾಂಗ್ರೆಸ್ ಪಕ್ಷ. ಅಂತ ಪಕ್ಷದ ನಾಯಕರನ್ನ ಇವತ್ತು ಏನಪ್ಪಾ ಅಂದ್ರ ಗುರಿಯಾಗಿ ಇಟ್ಟುಕೊಂಡು ಇವತ್ತು ತಮ್ಮ ರಾಜಕೀಯ ಬೇಳೆ ಬೇಯಿಸಲಿಕ್ಕೋಸ್ಕರ ಸುಳ್ಳು ಕೇಸುಗಳನ್ನ ದಾಖಲೆ ಮಾಡ್ತಕ್ಕಂಥ ಈ ಬಿಜೆಪಿ ಸರ್ಕಾರಕ್ಕೆ ನಾವು ರಾಯಚೂರು ಜಿಲ್ಲೆಯ ವತಿಯಿಂದ ಖಂಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದೀವಿ. ಅದು ಅಲ್ಲದೆ ತಮಗೆಲ್ಲ ಗೊತ್ತಿದ್ದಂತೆ ಇವತ್ತ ಅಹಿಂಸಾ ಹಾದಿಯಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಶ್ರೀ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲ ಬದಲಾವಣೆ ಮಾಡಿ ಜಿ ರಾಮ್ಜಿ ಅಂತ ಇವತ್ತ ಫುಡ್ ಸೆಕ್ಯೂರಿಟಿ ಆಕ್ಟ್, ಆಹಾರ ಭದ್ರತೆ ಕಾಯ್ದೆಗೆ ತರ್ತಕ್ಕಂಥ ತಿದ್ದುಪಡಿಯನ್ನು ಕೂಡ ತಾವೆಲ್ಲ ಪತ್ರಿಕೆಗಳ ಮುಖಾಂತರ, ಟಿವಿ ಮುಖಾಂತರ ಕೇಳಿದಿರಿ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಮನುಷ್ಯನ ಹೆಸರು ತೆಗಿಬೇಕಾದ್ರೆ ಇವರು ನಾಳೆ ಯಾರ್ದೂ ಬಿಡದು ಬಿಡೋದಿಲ್ಲ ಅಂತಕ್ಕಂಥದ್ದು ಇವತ್ತ ಎಲ್ಲಾ ಜನರಲ್ಲಿ ಭಾವನೆ. ಇಂಥ ಮಹಾನ್ ನಾಯಕರ ಏನಪ್ಪಾ ಅಂದ್ರೆ ನೆನಪಿಗೋಸ್ಕರ ಹಿಂದೆ ಮನಮೋಹನ್ ಸಿಂಗ್ ಅವರ ಸರ್ಕಾರ ಮಹಾತ್ಮ ಗಾಂಧಿ ಮನ್ರೇಗಾ ಯೋಜನೆಯನ್ನು ತಂದಿತ್ತು. ಅನೇಕ ಜನಪರ ಯೋಜನೆ ಇವತ್ತು ಫುಡ್ ಸೆಕ್ಯೂರಿಟಿ ಆಕ್ಟ್ ಇರಲಿ, ರೈಟ್ ಟು ಇನ್ಫಾರ್ಮೇಶನ್ ಇರಲಿ, ರೈಟ್ ಟು ಎಜುಕೇಶನ್ ಇರಲಿ, ಇಂಥ ಎಲ್ಲ ಆಕ್ಟ್ಗಳನ್ನ ತಂದು ಬಡ ಜನರ ಒಂದು ಒಳಿತಿಗಾಗಿ ಮಾಡಿರ್ತಕ್ಕಂಥ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಇವರು ಏನಪ್ಪಾ ಅಂದ್ರ ಆ ನಿಂದ್ರಿಸೋದು ಅಥವಾ ಹೆಸರು ಬದಲಿಸತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ತಮ್ಮಲ್ಲಿ ಏನಿಲ್ಲ, ಇವತ್ತು ತಾವೆಲ್ಲ ನೋಡಿದ್ರಿ, ಸುಮಾರು ವರ್ಷಗಳಿಂದ ಹನ್ನೊಂದು ವರ್ಷ ಆಯ್ತು ಅವರು ರಾಜಕೀಯ ಆ ಚುಕ್ಕಾಣಿಯನ್ನು ಹಿಡಿದು ಒಂದು ಜನಪರವಾದ ಕೆಲಸಗಳನ್ನ ಅವರು ಯಾವತ್ತೂ ಮಾಡಿದಕ್ಕಂಥದ್ದು ನೋಡಿಲ್ಲ.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಶಾಂತಪ್ಪ ಮಾತನಾಡಿ, ಕೇಂದ್ರ ಸರ್ಕಾರದ ಅಧಿಕಾರ ದುರ್ಬಳಕೆಯನ್ನು ನ್ಯಾಯಾಲಯಗಳು ಮರು ಟೀಕಿಸುತ್ತಿರುವುದು ಬಿಜೆಪಿ ಪಕ್ಷಕ್ಕೆ ನಾಚಿಕೆಯಾಗಬೇಕು ಎಂದು ಟೀಕಿಸಿದರು. ಪ್ರಜಾಪ್ರಭುತ್ವ ಗಟ್ಟಿಯಾಗಿರಲು ಆಡಳಿತ ಮತ್ತು ವಿರೋಧ ಪಕ್ಷಗಳು ಒಟ್ಟಾಗಿ ಕೆಲಸ ಮಾಡಬೇಕಾದರೆ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಸಂವಿಧಾನಾತ್ಮಕ ಸಂಸ್ಥೆಗಳನ್ನು ದುರುಪಯೋಗಪಡಿಸುತ್ತಿದೆ ಎಂದು ಹೇಳಿದರು.
ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರ ಮಾಡಿದಾಗ್ಲಿಂದ ಏನಾದರೂ ಮಾಡಿ ಅನೇಕ ಷಡ್ಯಂತ್ರಗಳು ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಧೀಮಂತ ನಾಯಕರನ್ನ ಅನೇಕ ಕೇಸ್ಗಳಲ್ಲಿ ಸಿಲುಕಿಸಬೇಕು ಅನ್ನೋ ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಡೆಕ್ಕನ್ ಹೆರಾಲ್ಡ್ ಸಂಬಂಧಪಟ್ಟಿದ್ದು, ನ್ಯಾಷನಲ್ ನ್ಯಾಷನಲ್ ಹೆರಾಲ್ಡ್ ಸಂಬಂಧಪಟ್ಟಿದ್ದು ಏನು ವಿನಾಕಾರಣ ಸುಳ್ಳು ಕೇಸು ಸುಳ್ಳು ಕೇಸು ದಾಖಲೆ ಮಾಡಿ ಇವತ್ತು ಕೋರ್ಟ್ನಲ್ಲಿ ಅವರು ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಛೀಮಾರಿ ಹಾಕಿಸಿಕೊಂಡಿದೆ. ಇನ್ನ ಅನೇಕ ಏನು ಕೇಂದ್ರ ಸರ್ಕಾರದ ಸಂಸ್ಥೆಗಳನ್ನು ದುರುಪ ದುರುಪಯೋಗ ಮಾಡಿಕೊಂಡು ಇವತ್ತು ಇಡಿ ಮುಖಾಂತರ, ಇನ್ಕಮ್ ಟ್ಯಾಕ್ಸ್ ಮುಖಾಂತರ, ಸಿಬಿಐ ಮುಖಾಂತರ ಅನೇಕ ಸಂಸ್ಥೆಗಳನ್ನು ದುರುಪಯೋಗ ಪಡಿಸಿಕೊಂಡು ಈ ಕಾಂಗ್ರೆಸ್ ಪಕ್ಷ ನಮ್ಮ ಮುಖಂಡರನ್ನ ಸಿಲುಕಿಸಬೇಕಂತ ಹೇಳಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಆ ಷಡ್ಯಂತ್ರಕ್ಕೆ ನಾವು ಯಾವುದೇ ಕಾರಣಕ್ಕೆ ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ಈ ಕಾಂಗ್ರೆಸ್ ಪಾರ್ಟಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಪಾರ್ಟಿ. ನಮ್ಮ ನೆಚ್ಚಿನ ಧೀಮಂತ ನಾಯಕ ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಇರ್ಬೋದು, ನಮ್ಮ ಧೀಮಂತ ನಾಯಕರು ಎ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇರ್ಬೋದು, ಈ ನಮ್ಮ ನೆಚ್ಚಿನ ರಾಜ್ಯ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು ಇರ್ಬೋದು, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಅನೇಕ ಮುಖಂಡರನ್ನ, ಅನೇಕ ನಾಯಕರನ್ನ ಇಂತಹ ಒಂದು ಕೇಸ್ಗಳಲ್ಲಿ ಸಿಗಾಕಿ ಕಾಂಗ್ರೆಸ್ ಪಕ್ಷ ದುರ್ಬಲಗೊಳಿಸಬೇಕನ್ನುವಂತ ಹುನ್ನಾರ ನಡೆಸಿದ್ದಾರೆ. ಅದು ನಾವು ಖಂಡಿಸ್ತೀವಿ. ಇವತ್ತು ಆ ಒಂದು ಹಿನ್ನೆಲೆಯಲ್ಲಿ ಮತ್ತೆ ಒಂದು ಈಗ ಏನು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನಾ, ಆ ಒಂದು ರಾಮ್ಜಿ ರಾಮ್ಜಿ ಅಂತ ಹೇಳಿ ಅಂತ ಯೋಜನೆ, ಹೊಸ ಯೋಜನೆ ತಂದು ಏನು ಸ್ವರಾಜ್ಯ ಕನಸು ಕಂಡಂತ ಮಹಾತ್ಮ ಗಾಂಧಿ ಅಂತವ್ರನ್ನ ಕೂಡ ಇವತ್ತು ದೂರ ಸರಿದು ದೂರ ಸರಿಸಿ ಕುತಂತ್ರ ನಡೆಸ್ತಾ ಇದ್ದಾರೆ. ಹಾಗಾಗಿ ಏನು ಇವತ್ತು ನಮ್ಮ ನಾಯಕರ ಮೇಲೆ ವಿನಾಕಾರಣ ಕೇಸ್ ಆಗ್ತಾ ಇದ್ದು ಇವತ್ತು ಛೀಮಾರಿ ಹಾಕಿಸ್ಕೊಂಡಿದ್ದಾರೆ. ಮತ್ತೆ ಪುನಃ ಇವತ್ತು ಮತ್ತೆ ಬೇರೆ ಏನೋ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಜಿಲ್ಲಾ ಜಿಲ್ಲಾ ಕಾಂಗ್ರೆಸ್ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಾಲಯಕ್ಕೆ ನಾವು ಮುತ್ತಿಗೆ ಹಾಕ್ಬೇಕಂತ ಬಂದಿದ್ದೀವಿ.
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆರಂಭವಾದ ಪ್ರತಿಭಟನೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಪಕ್ಷದ ಹಿರಿಯ ಮುಖಂಡರು, ಮಹಿಳಾ ಘಟಕದ ಅಧ್ಯಕ್ಷರು, ಮಹಿಳೆಯರು, ಯುವಕ ಯುವತಿಯರು ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ಕೈಯಲ್ಲಿ ಕಾಂಗ್ರೆಸ್ ಧ್ವಜವನ್ನು ಹಿಡಿದು ಘೋಷಣೆ ಕೂಗಿದ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ದ್ವೇಷ ರಾಜಕಾರಣವನ್ನು ತೀವ್ರವಾಗಿ ಖಂಡಿಸಿದರು. ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಬಿಜೆಪಿ ಜಿಲ್ಲಾ ಕಚೇರಿಯ ಮುಂದೆ ಪೊಲೀಸ್ ಭದ್ರತೆ ಬಿಗಿಗೊಳಿಸಲಾಗಿದ್ದು, ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಪರಿಸ್ಥಿತಿಯನ್ನು ನಿಯಂತ್ರಿಸಲಾಯಿತು. ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾದರೂ ಪೊಲೀಸರು ಪರಿಸ್ಥಿತಿಯನ್ನು ತಹಬಂದಿಗೆ ತಂದರು. ಈ ಸಂದರ್ಭದಲ್ಲಿ ರಾಜ್ಯ ವಕ್ತಾರ ಡಾಕ್ಟರ್ ರಜಾಕ್ ಉಸ್ತಾದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಈಶಪ್ಪ, ಕಾರ್ಯದರ್ಶಿ ಅಂಜನ್ ಕುಮಾರ್, ಮಹಮ್ಮದ್ ಶಾಲಂ, ಶ್ರೀದೇವಿ ನಾಯಕ, ಶಶಿಕಲಾ ಭೀಮರಾಯ, ಆಂಜನೇಯ ಕುರುಬದೊಡ್ಡಿ, ಶ್ರೀನಿವಾಸ್ ರೆಡ್ಡಿ, ಮಹಮ್ಮದ್ ಉಸ್ಮಾನ್, ಸೈಯದ್ ಸುಲ್ತಾನ್, ಯೂಸುಫ್ ಖಾನ್, ದಾನಪ್ಪ ಯಾದವ್, ಮಲ್ಲಿಕಾರ್ಜುನ್ ನಾಯಕ, ಎಪಿಎಂಸಿ ಉಪಾಧ್ಯಕ್ಷ ಬಶೀರುದ್ದೀನ್, ಸೈಯದ್ ದಸ್ತಗಿರಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.